ಹೆಸರು ಮುತ್ತಣ್ಣ ಅಂತೇಳಿ, ಆ, ಕೊಪ್ಪಳು ಅಂತೇಳಿ ವಿಲೇಜು, ಅಲ್ಲಿಂದ ಬಂದಿರೋದು. ಅದೇನಂದ್ರೆ ತೋಟದಲ್ಲಿ ಕೆಲಸ ಮಾಡಿಸ್ಕೊಂತ ಇದ್ದಾಗ ಆ, ಒಂದು ಮರಿ ಥರ ಹೋಗಿದೆ, ತುಳಿದಿದೆ ಏನೋ. ಸೊ ಅದು ಕಡಿತಾ ಇಲ್ವೋ ಅವರಿಗೂ ಗೊತ್ತಾಗಿಲ್ಲ. ಅದಾದ್ಮೇಲೆ ನೋಡ್ಬಿಟ್ಟು ಅದನ್ನ ಸಾಯಿಸಿ ತಗೊಬಂದಿದ್ರು ಪ್ಯಾಕೆಟಲ್ಲಿ. ಅದು ನೋಡಿದಾಗ ಹಾವಿನ ಮರಿ ಅದು, ಆಯ್ತಾ? ಹಾವಿನ ಕ್ರೇಟ್ ಅಂತ ಜನ ಇರುತ್ತೆ ಅದು, ಆ ಥರ ಹಾವು ಮರಿ ಅದು. ಸೊ ಅದು ಹೆಂಗಿದೆ ಆ ಕ್ರೇಟು ಕೆಲವೊಮ್ಮೆ ಕಡ್ದಾಗ್ಲೂ ಗೊತ್ತಾಗೋದಿಲ್ಲ ಗುರುತು. ಸೊ ಆ ಥರ ಕಡಿಯುತ್ತಾ ಮರಿ. ಹುಡುಕಿದ್ವಿ ಅಂತ ತುಂಬ ಕಡ್ದಂಗೆ ಅನ್ನಿಸ್ತಿಲ್ಲ. ಆಮೇಲೆ ಪರೀಕ್ಷೆ ಮಾಡಿಸಿ ನೋಡಿದ್ವಿ, ಬ್ಲಡ್ ಟೆಸ್ಟು ಅವೆಲ್ಲ ಮಾಡಿಸಿದಾಗ ಮೈನರ್ ಚೇಂಜಸ್, ತುಂಬ ಹೆವಿ ಚೇಂಜಸ್ ಏನು ಇರಲಿಲ್ಲ. ಆ ಬ್ಲಡ್ ಯೂಸಲಿ ಕ್ಲಾಟ್ ಆಗಬೇಕು ಇಪ್ಪತ್ತು ಸೆಕೆಂಡ್ ಒಳಗಡೆ, ಇಪ್ಪತ್ತು ನಿಮಿಷದೊಳಗೆ ಕ್ಲಾಟ್ ಆಗಿತ್ತು ಬ್ಲಡ್. ಹೊರಗಡೆನೂ ಒಂದು ಟೆಸ್ಟ್ ಅಂತೀವಿ, ಅದು ಸ್ವಲ್ಪ ಮೈನರ್ ರೈಸ್ ಅಂತೀವಿ, ಭಾಳ ಮೈನರ್ ರೈಸ್ ಇತ್ತು, ಆಯಿತಾ? ಮತ್ತು ವಿತ್ ಪರೀಕ್ಷೆ ವೈಸ್ ಎಲ್ಲ ಪರವಾಗಿಲ್ಲ, ಬಟ್ ಸ್ವಲ್ಪ ಗಾಬರಿ ಏನೋ ಗೊತ್ತಿಲ್ಲ, ಬಿ ಪಿ ಸ್ವಲ್ಪ ಜಾಸ್ತಿ ಆಗಿತ್ತು, ನೂರೈವತ್ತು ಬೈ ನೂರಕ್ಕೆ ಏರಿತ್ತು. ಆಮೇಲೆ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಟ್ಟೆ ಇಲ್ಲೇ. ಬಟ್ ಆ ಟೆಸ್ಟ್ಗಳು ಅವನಿಗೆ ಪ್ರತಿ ಆರಾರು ಗಂಟೆಗೆ ಒಂದೊಂದ್ಸಲ ಮಾಡಿ ನೋಡ್ಬೇಕಾಗತ್ತೆ. ಯಾಕೆಂದರೆ ಪಾಯ್ಸನ್ ಏರಿದ್ರೆ ಎ ಎಸ್ ವಿ ಅಂತ ಇಂಜೆಕ್ಷನ್ ಹಾಕಬೇಕು. ಅದು ಹಾಕಿದ್ರು ಅಲರ್ಜಿ ಆಗ್ಬೋದು, ಜೀವಕ್ಕೆ ಅಪಾಯ ಆಗ್ಬೋದು. ಹಾಗಾಗಿ ದೊಡ್ಡ ಹಾಸ್ಪಿಟ್ಲಿಗೆ ಜಸ್ಟ್ ರೆಫರೆನ್ಸಿಗೆ ಅಂತ ಕಳಿಸ್ಕೊಟ್ಟಿದ್ದೀವಿ ಅಷ್ಟೇ.
ಸರ್.
ಒಂದೊಂದ್ತಾರೆ ಮೂರು ದಿನ ಪರೀಕ್ಷೆ ಮಾಡಿ ಪ್ರತಿ ಆರಾರು ಗಂಟೆಗೆ ನಾರ್ಮಲ್ ಬಂದರೆ ನಾಳೆ ಡಿಸ್ಚಾರ್ಜ್ ಮಾಡಿ ಕಳಿಸ್ಕೊಡ್ತಾರೆ. ಬಟ್ ಏನಾದರೂ ಏರುಪೇರು ಅಂತ ಬ್ಲಡ್ ರಿಪೋರ್ಟಲ್ಲಿ ಆದರೆ ಅವ್ರಿಗೆ ಇಂಜೆಕ್ಷನ್ ಶುರು ಮಾಡ್ತಾರೆ.
ಸರಿ.
ಮರಿ ಸಮೇತ ಹಿಡ್ಕೊಬಂದಿದ್ರು ನಾವು.